ಅಜ್ಜಿಯ ಬಾಯಲ್ಲಿ ಹಲ್ಲಿಲ್ಲ, ಆದರೂ ಅವರ ನಿಧಿ ಗಟ್ಟಿ ಉಂಟು, ಅದರಲ್ಲಿ ಜಗ್ದು ತಿಂತಾರೆ ಆಯ್ತು ಅವರು. ಮೊದಲೆಲ್ಲ ಮೆಂತೆ ದೋಸೆಯಾ ಅಂತ ಹೇಳ್ತಿದ್ದೆ, ಈಗ ಈರುಳ್ಳಿ ಆಗೋರಿದ್ರೆ ನೀವು ಈರುಳ್ಳಿ ಚಟ್ನಿ ಜೊತೆ ತಿನ್ನಿ, ಮೆಂತೆ ದೋಸೆ ಭಾರಿ ಟೇಸ್ಟ್ ಆಗ್ತದೆ ಆಯ್ತಾ. ಹಾ, ಹೋತು ಹೋತು ದೋಸೆ ಹೋತು ದೋಸೆ ಹೋತು.
ಬದುಕಲು ಬೇಕು ಶಿಕ್ಷಣ, ಬಾಳಲು ಬೇಕು ಸಂಸ್ಕೃತಿ.
ಸಾಮಾನ್ಯ ಅಧ್ಯಕ್ಷರೇ
ಸಾಮಾನ್ಯ ಸಾಮಾನ್ಯ ಅಧ್ಯಕ್ಷ ಯಾರು?
ಅಲ್ಲ, ಸನ್ಮಾನ್ಯ.
ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ ಚಂದಕ ತಂದೆ ನಾ ತಂದೆ ನೋಡು ಅಂತ ನಿಂಗೆ ಬರಿಸ್ತೇನೆ ಈಗ.
ಬಂತು. ಬೇಡ ಬೇಡ, ಅದು ಬೇಡ, ನಂಗೆ ಧೈರ್ಯ ಇಲ್ಲ.
ಇನ್ನು ನಿಂಗೆ ತೆಗೆದು ತೋರಿಸ್ತೇನೆ ಬೇಕಾದ್ರೆ. ಒಮ್ಮೆ ಒಮ್ಮೆ ಒಂದೇ ಕಿವಿ ಒಮ್ಮೆ ನೋವಾದ್ರೆ ಒಮ್ಮೆ ಮತ್ತೆ ಮಾಡ್ಲಿಕ್ಕಿಲ್ಲ.
ನೋವಾದ್ರೆ. ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಬೆಳಗ್ಗೆ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಆದ್ದು ಒಬ್ಬರು ದಾಸಯ್ಯರಿಂದ ಆಯಿತಾ. ಒಂಥರ ಶುಭ ಶಕುನ ಅಂತಲೇ ಹೇಳಬಹುದು. ಈಗೆಲ್ಲ ದಾಸಯ್ಯರೆಲ್ಲ ಕಡಿಮೆ ಆಗಿದ್ದಾರೆ. ಮೊದಲೆಲ್ಲ ತುಂಬ ಬರ್ತಿದ್ರು, ಹಾಗೆ ಟ್ರೆಡಿಷನಲ್ ಅಟೈರಲ್ಲಿ ಬರ್ತಿದ್ರು. ಈಗ ಅವ್ರು ಸಹ ಅವರ ವೇಷಭೂಷಣಗಳಲ್ಲಿ ಸ್ವಲ್ಪ ಮಾರ್ಪಾಡಾಗಿದೆ. ಮಾಮೂಲಿ ಅಟೈರಲ್ಲಿ ಅವ್ರು ಸಹ ಬರಲಿಕ್ಕೆ ಶುರು ಮಾಡಿದ್ದಾರೆ. ಹಾಗೆ ಇವತ್ತಿನ ಬೆಳಿಗ್ಗೆ ಸ್ಟಾರ್ಟ್ ಆದದ್ದು ದಾಸಯ್ಯರಿಂದ ಅಂತಲೇ ಹೇಳಬಹುದು. ಅಂದ ಹಾಗೆ ಇವತ್ತು ತಾಯಿ ಮನೆಯಲ್ಲಿ ಬೆಳಗ್ಗೆ ತಿಂಡಿಗೆ ಮೆಂತೆ ದೋಸೆ. ನನಗೆ ಮೆಂತೆ ದೋಸೆ ಅಂದರೆ ಪರ್ಸನಲಿ ತುಂಬ ಇಷ್ಟ ಆಯ್ತಾ. ಹಾಗೆ ಅಮ್ಮನಲ್ಲಿ ಮಾಡಲಿಕ್ಕೆ ಹೇಳಿದ್ದು. ಕಹಿಯೂ ಆಗೋದಿಲ್ಲ, ಏನಿಲ್ಲ. ನಾವು ಬೆಲ್ಲ ಹಾಕಿ ಮಾಡೋದು ಸಿಹಿ ಆಗ್ತದೆ. ಆಮೇಲೆ ಮೆಂತೆ ದೋಸೆ ಅಂತ ಹೇಳಿದ್ರೆ ಕಂಪ್ಲೀಟ್ ಮೆಂತೆಯಲ್ಲೇ ಮಾಡೋದಲ್ಲ, ನಿಮ್ಮಲ್ಲಿ ಎಷ್ಟೋ ಜನರಿಗೆ ಗೊತ್ತಿರಬಹುದು ಮೆಂತೆ ದೋಸೆ ಮಾಡಿ. ಅಮ್ಮ ಮೆಂತೆ ದೋಸೆ ಮಾಡ್ತಿದ್ದಾರೆ, ನಾನು ಮಾಡ್ಲಿಕ್ಕೆ ಹೇಳಿದ್ದಲ್ಲ ಹಾಗೆ. ಓ, ಇಲ್ಲಿ ಅಜ್ಜಿಗೆ ಕೊಡ್ತಿದ್ದಾರೆ ಅಮ್ಮ ಆಲ್ರೆಡಿ. ಅಜ್ಜಿ ತಿಂತಿದ್ದಾರೆ. ಹೆಂಗಿದ್ದ ಅಜ್ಜಿ ಮೆಂತೆ ದೋಸೆ?
ಲೈಕಿದ್ದು ಲೈಕಿದ್ದು.
ಹಾ ಲಾಯ್ಕಿದ್ದು. ಅಜ್ಜಿಯ ಬಾಯಲ್ಲಿ ಹಲ್ಲಿಲ್ಲ, ಆದರೂ ಅವರ ನಿಧಿ ಗಟ್ಟಿ ಉಂಟು, ಅದರಲ್ಲಿ ಜಗ್ದು ತಿಂತಾರೆ ಆಯ್ತು ಅವರು. ಈಗ ಮೆಂತೆ ದೋಸೆ ರೆಡಿ ಆಗಿದಾ?
ಹ್ಞೂ, ರೆಡಿಯಾಗಿದೆ ನೋಡು.
ಹ್ಮ್ ಹ್ಮ್ ನೋಡು, ವಾವ್, ಇಲ್ಲಿ ನೋಡಿ ಎಷ್ಟು ಸೂಪರ್ ಆಗಿ ಬಂದಿದೆ.
ಈಗ ನೋಡು ಮೆಂತೆ ದೋಸೆ. ನೋಡಿ,
ಹೊಟ್ಟೆ ಹೊಟ್ಟೆ ಎಲ್ಲ ಬಿದ್ದಿದೆ ದೋಸೆಯಲ್ಲಿ.
ಇದಕ್ಕೆ ತುಪ್ಪ ಮತ್ತೆ.
ಹೊಯ್ದಾದ ನಂತರ ತುಪ್ಪ ಹಾಕಬೇಕು,
ಹ್ಞೂ
ಆಮೇಲೆ ಅದನ್ನ ಎಳಕಿಸಿ ಉಲ್ಟಾ ಹಾಕಬೇಕು.
ಹಾಂ, ಉಲ್ಟಾ ಹಾಕಿ.
ಇದೆಲ್ಲ ದೋಸೆ ಮಾಡೋ ಕಾಮನ್ ಪ್ರೊಸೀಜರ್ ಎಲ್ಲ ಸೂಪರ್ ಆಗ್ತದೆ.
ಹಾಂ,
ಇದರ ರೆಸಿಪಿಯನ್ನ ನೋಡಿ ಅಮ್ಮ ಹಾ ಅಂತ ಹೇಳಿದ್ರು.
ಉಲ್ಟಾ ಮಾಡಿದಾಗ ಇದರ ರೆಸಿಪಿಯನ್ನ ನಾನು ಶೇರ್ ಮಾಡ್ತೇನೆ.
ಊಟ ಮಾಡಿದ್ರೆ
ರೆಸಿಪಿ ಇದನ್ನ ಮೆಂತೆ ದೋಸೆ ಮಾಡ್ಲಿಕ್ಕೆ ನಿನ್ನೆ ಶುರು ಮಾಡಿದೇವೆ. ನಿನ್ನೆ ಶುರು ಮಾಡಿದೆ ಅಂದ್ರೆ ಅದು ಇವತ್ತೇ ಇರ್ಬೇಕಂದ್ರೆ ಹಿಟ್ಟು ಹುಳಿ ಎಲ್ಲ ಬಂದಿರ್ಬೇಕಾಯ್ತಾ. ಹಾಗಾಗಿ ನಿನ್ನೆ ಅಕ್ಕಿ, ಉದ್ದಿನ ಬೇಳೆ, ಮೆಂತೆ ಇದನ್ನೆಲ್ಲ ನೆನೆ ಹಾಕಿಡ್ಬೇಕು, ಕಡ್ದಾಗಿರ್ಬೇಕು. ಹೇಗೆಲ್ಲ ಮಾಡುದು ಅಂತ ಹೇಳಿ ನಾನು ರೆಸಿಪಿಯನ್ನ ಹಾಕ್ತೇನೆ, ನೀವು ರೆಸಿಪಿಯನ್ನ ನೋಡಿ. ಅಷ್ಟಾಗುವಾಗ ನಾನೊಂದು ದೋಸೆಯನ್ನ ತಿಂತೇನೆ, ಏನಂತೀರಾ? ಎಂತ ಗೊತ್ತಾ, ನನ್ನ ಅಮ್ಮ ಮೆಂತೆ ದೋಸೆ ಭಾರಿ ಟೇಸ್ಟ್ ಮಾಡ್ತಾರೆ. ನನಗದು ತುಂಬ ಫೇವ್ರೇಟ್ ಆಯ್ತಾ. ಮೊದಲೆಲ್ಲ ಮೆಂತೆ ದೋಸೆಯಾ ಅಂತ ಹೇಳ್ತಿದ್ದೆ, ಈಗ ಅದರ ರುಚಿ, ಅದರ ಎಂತ ಹೇಳ್ತೇವೆ ಪೌಷ್ಟಿಕಾಂಶದ ಬಗ್ಗೆ ಎಲ್ಲ ನನಗೆ ಗೊತ್ತುಂಟು. ಆಮೇಲೆ ಅದು ಪೌಷ್ಟಿಕಾಂಶ ಅಂತ ಹೇಳೋದಕ್ಕಿಂತಲೂ ನನಗೆ ಅದರ ಟೇಸ್ಟ್ ಭಾರಿ ಇಷ್ಟ. ಭಾರಿ ಟೇಸ್ಟ್ ಮಾಡ್ತಾರೆ ಅಮ್ಮ. ಹಾಗೆ ನಾನು ಹೇಳಿದ್ದೆ, ನೀನು ಮಾಡು, ನಾನು ರೆಸಿಪಿ ಕೂಡ ಶೇರ್ ಮಾಡ್ತೇನೆ ನನ್ನ ವೀಕ್ಷಕರಿಗೆ ಅಂತ ಹೇಳಿ. ಏನಪ್ಪ ಅಂತ ಹೇಳಿದರೆ, ಇದು ಅಕ್ಕಿಯನ್ನು ನೆನೆ ಹಾಕೋದು ಇವತ್ತು. ಇವತ್ತು ಯಾವ ವಾರ ಹೇಳಿ? ಸಂಡೇ. ಇವತ್ತು ಅಕ್ಕಿ ನೆನೆ ಹಾಕೋದು ನಾಳೆ ಬೆಳಿಗ್ಗೆ ತಿಂಡಿಗೋಸ್ಕರ. ಹಾಗಾಗಿ ಈ ರೆಸಿಪಿಯನ್ನು ನಾನು ನಿಮಗೆ ನನ್ನ ಮಂಗಳವಾರದ ವ್ಲಾಗಲ್ಲಿ ಶೇರ್ ಮಾಡ್ತೇನೆ ಆಯಿತಾ. ನೀವು ನೋಡೋದು ಮಂಗಳವಾರ, ಬಟ್ ನಾನು ಶೂಟ್ ಮಾಡಿದ್ದು ಯಾವಾಗ ಅಂತ ಹೇಳ್ತಾ ಇದ್ದೇನೆ ಅಷ್ಟೆ. ಬನ್ನಿ ಇದರ ರೆಸಿಪಿಯನ್ನು ನೋಡುವ. ಶುರುವಿಗೆ ಒಂದು ಸಣ್ಣ ಬೌಲಿಗೆ ಎಷ್ಟಮ್ಮ ಮೆಂತೆ?
ಒಂದು ಸ್ವಲ್ಪ ಒಂದಿಷ್ಟು, ತುಂಬ ಹಾಕಿದ್ರೆ ಕೈ ಕುತ್ತ ಕೈ ಕೈ ಬರ್ತದೆ.
ಹಾಂ, ನಮ್ಮ ಕಣ್ಣಂದಾಜು ಹಾಂ ಕಹಿ ಬರ್ತದೆ. ಹಾಗಾಗಿ ಸ್ವಲ್ಪ. ಈಗ ನಾವು ಎಷ್ಟು ಗ್ಲಾಸ್ ಅಕ್ಕಿದು ಅಕ್ಕಿ ಬೇಕು?
ನಮಗೊಂದು ಐದು ಸಾಲದ
ಹಾಂ, ಐದು ಗ್ಲಾಸ್ ಅಕ್ಕಿ. ನಮ್ಮ ಅದು ನಿಮ್ಮ ನಿಮ್ಮ ಅಳತೆಯ ಗ್ಲಾಸ್ ಇದಾಯ್ತಾ.
ಹಾಂ ಅಳತೆಗೆ ನೋಡಿ ಮಾಡೋದು.
ನಮ್ಮ ಮನೆದು ಇಷ್ಟೇ ಸಣ್ಣ ಗ್ಲಾಸ್. ನಾನು ತೋರಿಸ್ತೇನೆ ಎಷ್ಟು ಸಣ್ಣ ಗ್ಲಾಸ್ ಅಂತೇಳಿ.
ನೋಡಿ ನಮ್ಮದು ಒಂದು ಈ
ತೋರಿಸ್ತಾರೆ ತೋರಿಸ್ತಾರೆ ಅವ್ರು ಫುಲ್ ಇಂಟ್ರೆಸ್ಟಲ್ಲಿ.
ನೋಡಿ ಎಷ್ಟು ಗ್ಲಾಸ್,
ಎಸ್, ಹಾಂ, ಇಷ್ಟೇ ಸಣ್ಣ, ಎಷ್ಟು ಇಷ್ಟು ಇಷ್ಟೇ ಸಣ್ಣ ಗ್ಲಾಸು.
ಹ್ಞೂ
ಹಾಂ, ಅದರಲ್ಲಿ ಐದು ಗ್ಲಾಸ್ ಅಕ್ಕಿಗೆ
ಐದು ಗ್ಲಾಸ್ ಅಕ್ಕಿಗೆ ಒಂದಿಷ್ಟು ಮೆಂತೆ,
ಇಷ್ಟು ಮೆಂತೆ, ಎಷ್ಟು ಇಷ್ಟು ಇಷ್ಟು ಮೆಂತೆ.
ಹ್ಞೂ ಅಷ್ಟು ಮೆಂತೆ.
ಇದನ್ನು ಹುರ್ಕೊಳ್ಬೇಕಾಯ್ತಾ
ಹಾಂ ಹುರಿಯದಿದ್ರೆ ಕಹಿ ಜಾಸ್ತಿ ಬರ್ತದೆ.
ಅಷ್ಟೇ. ಹುರಿಯದಿದ್ರೆ ಕಹಿ ಜಾಸ್ತಿ ಬರ್ತದೆ, ಅದಕ್ಕೆ ಇದನ್ನು ಹುರ್ಕೊಳ್ಬೇಕು. ನೋಡಿ, ಮೀಡಿಯಂ ಫ್ಲೇಮಲ್ಲಿ ಅಮ್ಮ ಇದನ್ನ ಹುರ್ಕೊಳ್ತಿದ್ದಾರೆ.
ಹ್ಞೂ
ನೋಡಿ, ಅದು ಚಟಪಟ ಅಂತ ಹೇಳಿಕ್ಕೆ ಸ್ಟಾರ್ಟ್ ಆಯ್ತಲ್ಲ, ಅಷ್ಟಾಗುವಾಗ ಇದು ಸಾಕಾಗ್ತದೆ.
ಇಷ್ಟಾದರೆ ಸಾಕು. ಹ್ಞೂ ಚಟ ಸಾಕು ಸಾಕು. ದೋಸೆಗೆ ಹಾಕುವಷ್ಟಲ್ಲ, ಒಂದು ನಾಲ್ಕು ಇಷ್ಟು ಹಾಕಿದ್ರೆ ಸಾಕು.
ಮತ್ತೆಷ್ಟು? ಹಾಂ
ಅಷ್ಟು ಹಾಕಿ ರುಚಿ.
ನೋಡಿ, ಐದು ಗ್ಲಾಸ್ ಅಕ್ಕಿಗೆ ಇಷ್ಟೇ ಉದ್ದು, ಎಷ್ಟು ಗೊತ್ತುಂಟಾ ಲೆಕ್ಕ ಹಾಕುವಷ್ಟೇ.
ಒಂದು ನಾಲ್ಕು ಉದ್ದ ಹಾಕಿ,
ಒಂದು ಸಾಧಾರಣ ಮೂವತ್ತು ಕಾಳುಂಟಾ ಅಂತದ್ರಲ್ಲಿ ಅಷ್ಟೇ.
ಹಾಂ ನಾಲ್ಕು, ಹಾಂ ಅಷ್ಟೇ.
ಅಷ್ಟು ಹಾಂ ಜಾಸ್ತಿ ಹಾಕಿದ್ರೆ ಉದ್ದಿನ ದೋಸೆ ಆಗ್ತದೆ.
ಜಾಸ್ತಿ ಹಾಕಿದ್ರೆ ಅದು ಉದ್ದಿನ ದೋಸೆ. ಹ್ಞೂ ಹ್ಞೂ
ಮೆಂತೆ ದೋಸೆಗೆ ಅಷ್ಟೇ ಮೂವತ್ತು ಕಾಳಿನಾಗುವಷ್ಟು ಉದ್ದಿನ ಬೇಳೆ, ಆಮೇಲೆ ಒಂದೂವರೆ ಚಮಚ ಆಗುವಷ್ಟು ಮೆಂತೆ.
ಹ್ಞೂ ಹಾಂ
ಮೆಂತೆಯನ್ನು ಹುರ್ಕೊಳ್ಬೇಕು. ಅಮ್ಮ, ಯಾವ ಅಕ್ಕಿ ಅದು ನೀನು ಹಾಕಿದ್ದು?
ಕಡಿ ಅಕ್ಕಿ.
ಕಡಿ ಅಕ್ಕಿ.
ಹ್ಞೂ
ನೋಡಿ, ಕಡಿ ಅಕ್ಕಿ ಐದು ಗ್ಲಾಸ್ ಹಾಕ್ಕೊಂಡಿದ್ದಾರೆ.
ಹ್ಞೂ ಆಮೇಲೆ ಮೆಂತ್ಯನ ಈ ಅಕ್ಕಿಗೆ ಹಾಕಿ ಬಿಡುದು, ಬೇರೆ ಬೇರೆ ನೆನೆಸುವುದಲ್ಲ. ಹ್ಞೂ ಅಕ್ಕಿ ಮುಳುಗುವಷ್ಟು ನೀರು ಅದಕ್ಕೆ. ಹಾಂ ಅದು
ಇದು ನನ್ನಮ್ಮ ರೆಸಿಪಿ ಹೇಳುವಾಗ ನನಗೆ ಯಾವ ಥರ ಫೀಲ್ ಆಯಿತು ಗೊತ್ತುಂಟಾ? ನಾನು ಸಣ್ಣದಿರ್ಬೇಕಿದ್ರೆಲ್ಲ ಲೆಕ್ಕ ಎಲ್ಲ ಹೇಳಿಕೊಟ್ಟ ನಂತರ ಆ ಹಾಗೆ ಅದ ಅಂತ ಒಂದು ಡೈಲಾಗ್ ಬರ್ತಿತ್ತು. ಈಗ ಕೂಡ ನನಗೆ ಅದರ ರೆಸಿಪಿಯನ್ನು ಅವ್ರು ಹೇಳುವಾಗ ಆ ಅದ ಹಾಗೆ ನನಗೆ ಅಮ್ಮ ಆ ಥರ ಹೇಳ್ತಿದ್ದದ್ದು ಸಡನ್ ಆಗಿ ನೆನಪಾಯ್ತು, ಅದು ಮರ್ತು ಹೋಗಿತ್ತು. ಆ ರೆಸಿಪಿ ಹೇಳ್ಕೊಡೋದ್ರಿಂದಾಗಿ ನನಗದು ನೆನಪಾಯ್ತು. ಈಗ ಒಂದು ಮೂರು ಗಂಟೆ ನೆನೆಸಿಟ್ಟು ಆಮೇಲೆ ಇದನ್ನು ಕಡಿದುಕೊಳ್ಳೋದು.
ಹ್ಞೂ
ಈಗ ಕಡಿವಾಗ ಹೇಗೆ ಉದ್ದಿನ ದೋಸೆಗೆ ಕಲ್ ಕಡ್ದಾಗೆ ಕಡಿಯುವುದಾ?
ಹಾಂ, ಉದ್ದಿನ ದೋಸೆ ಕಡ್ದಾಗೆ ಕಡಿ.
ಹಾಂ. ಹಿಟ್ಟೆಲ್ಲ ಕಡ್ದಾದ ನಂತರ ನಾವಿಲ್ಲಿ ಒಂದೂವರೆ ಅಚ್ಚಿನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೇವೆ. ಅದನ್ನು ಚಂದ ಮಾಡಿ ಕೆರೆಸಿ ಹಾಕ್ಕೊಳ್ಬೇಕು, ಹುಡಿ ಮಾಡಿ ಹಾಕ್ಕೊಳ್ಬೇಕು. ಇಷ್ಟು ಬೆಲ್ಲವನ್ನು ಹುಡಿ ಮಾಡಿ ಹಾಕಿ ಆದ ನಂತರ ಕೈ ಹಾಕಿ ಚಂದ ಹಿಟ್ಟನ್ನು ಬೆರೆಸ್ಕೊಳ್ಬೇಕು. ಅದು ಹುಳಿ ಬರಬೇಕು, ಅದಕ್ಕೋಸ್ಕರ ಸಾಧಾರಣ ಒಂದು ಎಂಟು ಗಂಟೆ ಬಿಡಬೇಕು ಇದನ್ನು. ಈ ಮೆಂತೆ ದೋಸೆಗೆ ಹಿಟ್ಟುಂಟಲ್ಲ, ಯಾವ ಥರ ಅಂತ ಹೇಳಿದರೆ ತುಂಬ ದಪ್ಪವೂ ಅಲ್ಲ, ನೀರು ಅಲ್ಲ, ಮಧ್ಯಮ ಹದದಲ್ಲಿ ಇರಬೇಕಾಯ್ತಾ.
ಹ್ಞೂ
ಸಾಧಾರಣ ಉದ್ದಿನ ದೋಸೆ ಹಿಟ್ಟಿನ ಹಾಗೆ ಇರ್ತದೆ, ಉದ್ದು ಹಾಕುವ ಕಾರಣ ಹಾಗೆ ಇರಬೇಕು ಸಹ. ಆಮೇಲೆ ನಾವು ನೀರು ದೋಸೆಗೆಲ್ಲ ಕಡ್ದಷ್ಟು ತುಂಬ ನುಣ್ಣಗೆ ಕಡ್ದುಕೊಳ್ಳುವುದಲ್ಲ, ಸ್ವಲ್ಪ ತರತರಿಯಾಗಿ ಈ ಹಿಟ್ಟನ್ನು ಕಡ್ದುಕೊಳ್ಳುವುದು. ಚುಟ್ಟಿಯಾ?
ಹಾಂ, ಅದಿಲ್ಲಂದ್ರೆ ಉದ್ದಿ ಉದ್ದಿ ಬರ್ತದೆ.
ಹಾಂ ಹಾಂ, ಎಂತ ಬರ್ತದೆ?
ಹಾಂ, ಉದ್ದಿ ಉದ್ದಿ.
ಹಾಂ, ಹವ್ಯಕ ಬರುತ್ತೆ.
ಹಾಂ,
ಆಮೇಲೆ ಹಿಟ್ಟನ್ನು ಹಾಕಿ ಅದನ್ನ ತಿರುಗಿಸುದು ವೃತ್ತಾಕಾರಕ್ಕೆ.
ಹೀಗೆ ಒಂದು ರೌಂಡ್ ಹೀಗೆ ತ ಸಾಕು ಸಾಕು,
ಆಮೇಲೆ ಮುಚ್ಚಳ ಮುಚ್ಚಿಡುದು.
ಹೀಗೆ. ಹಾಂ,
ಒಂದು ನಿಮಿಷ ಆದ ನಂತರ ಮುಚ್ಚಳ ತೆಗೆದಾಗ ದೋಸೆ ಈ ಥರ ಆಗಿರ್ತದೆ ನೋಡಿ.
ತುಪ್ಪ ಹಾಕಿ
ಆ ನಂತರ ಅದಕ್ಕೆ ತುಪ್ಪ ಹಾಕಿ ಅದನ್ನು ಸವರಿ
ಹೀಗೆ
ಉಲ್ಟಾ ಮಾಡಿದ್ರೆ ಆಯಿತು.
ದೋಸೆ.
ನೋಡಿ, ಇಲ್ಲಿ ಬಿಸಿ ಬಿಸಿ ದೋಸೆ ತಯಾರಾಗಿದೆ. ಈ ಮೆಂತೆ ದೋಸೆಗೆ ಉಂಟಲ್ಲ ಈರುಳ್ಳಿ ಚಟ್ನಿ ಸೂಪರ್ ಕಾಂಬಿನೇಷನ್ ಆಯ್ತಾ. ಈರುಳ್ಳಿ ಆಗುವವರಿಗೆ ಭಾರಿ ಟೇಸ್ಟ್ ಆಗ್ತದೆ. ಕೆಲವರಿಗೆ ಹಸಿ ಈರುಳ್ಳಿ ಎಲ್ಲ ಆಗುದಿಲ್ಲ ಅಂತಿದ್ರೆ ನೀವು ಈರುಳ್ಳಿ ಚಟ್ನಿಯನ್ನ ಟ್ರೈ ಮಾಡಬೇಡಿ, ಅದೊಂಥರ ಬ್ಯಾಡ್ ಸ್ಮೆಲ್ ಕೊಡ್ತದೆ. ನನಗೆ ಬ್ಯಾಡ್ ಸ್ಮೆಲ್. ಅಮ್ಮ ಪುಟ್ರಾಣಿಯನ್ನು ನೋಡಿಕೋ.
ಅವಳು ಈಗ ಮುಂದೆ ಬರ್ಲಿಕ್ಕೆ ಶುರು ಮಾಡಿದಾಳೆಲ್ಲ, ಒಂದಷ್ಟು ದೂರ ಕುತ್ಕೊಳ್ಸಿದ್ರು ವಾಪಸ್ ಬರ್ತಾಳೆ. ಅದಕ್ಕೆ ಯಾರಾದ್ರೂ ಒಬ್ರು ಹಿಡ್ಕೊಳ್ಳೇಬೇಕು ಅವರನ್ನ, ನಾವು ತಿಂಡಿ ಯಾರಾದ್ರೂ ತಿಂಡಿ ತಿನ್ನುವಾಗ. ಆಯ್ತು, ಅಜ್ಜಿಯ ಸೊಂಟಕ್ಕೆ ಕಟ್ಟಿಕೊಂಡ್ರು ಅಜ್ಜಿ. ಆಯ್ತಾ, ಅದು ಒಂಥರ ವರ್ಸ್ಟ್ ಸ್ಮೆಲ್ ಬರ್ತದೆ. ನನಗೆ ಅದರ ಅನುಭವ ಆದದ್ದು ಕೊರೋನಾ ಟೈಮಲ್ಲಿ ಆಯ್ತಾ. ಅದು ಸ್ಮೆಲ್ಲಿಂಗ್ ಸೆನ್ಸೇ ಚೇಂಜ್ ಆಗಿತ್ತು. ಈರುಳ್ಳಿ ಸ್ಮೆಲ್ ಅಂತ ಹೇಳಿದ್ರೆ ಯಾರಾದ್ರೂ ಇಲ್ಲಿ ಈರುಳ್ಳಿ ತೆಗೆದ್ರೆ ಅಲ್ಲಿರುವಾಗಲೇ ಸ್ಮೆಲ್ ಬರ್ತಿತ್ತು. ಹಾಗಾಗಿ ಹೇಳಿದೆ, ಮಾಮೂಲಿ ಕೆಂಪು ಚಟ್ನಿ ಏನಾದರೂ ಟ್ರೈ ಮಾಡ್ಬೋದು. ಆದರೆ ಈರುಳ್ಳಿ ಆಗೋರಿದ್ರೆ ನೀವು ಈರುಳ್ಳಿ ಚಟ್ನಿ ಜೊತೆ ತಿನ್ನಿ ಮೆಂತೆ ದೋಸೆ, ಭಾರಿ ಟೇಸ್ಟ್ ಆಗ್ತದೆ ಆಯ್ತಾ. ನಮ್ಮ ಪುಟ್ಟಕ್ಕ ದೋಸೆ ತಿಂತಿದ್ದಾಳೆ.
ಅದು ನೋಡ್ಕಾಯಿ ಎಲ್ಲ ಭಾರಿ ಖುಷಿ.
ಆ ಇಷ್ಟ ಇದ್ದ ಇಷ್ಟ ಇದ್ದಾ? ಅವಳು ಈ ಥರನೇ ದೋಸೆ ತಿನ್ನೋದು. ನೆಲ ಎಲ್ಲ ಉಜ್ಜಿ ಫಸ್ಟ್ ಕ್ಲೀನ್ ಮಾಡಿಕೊಳ್ಳೋದು ನಾವು. ಎರಡೆರಡು ಸಲ ಉಜ್ತೇವೆ ಆಯಿತಾ. ಒಮ್ಮೆ ಚಂಡಿ ಮಾಡಿ, ಒಮ್ಮೆ ಒಣ ಬಟ್ಟೆಯಲ್ಲಿ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಪ್ಲೇಟಲ್ಲೆಲ್ಲ ಕೊಟ್ಟರೆ ಅವಳಿಗೆ ಆಗೋದಿಲ್ಲ. ಅವಳೇ ಕೈಯಲ್ಲಿ ಹಿಡ್ಕೊಂಡು ತಿನ್ನುವ ಕಾರಣ ನಾವು ಈ ಥರ ಕೊಟ್ಟು ಬಿಡ್ತೇವೆ. ಅವಳಿಗೆ ಆಗುವ ಹಾಗೆ ಅವಳು ತಿಂತಾ ಇರ್ತಾಳೆ, ಸುಮ್ಮನೆ ಇರ್ತಾಳೆ. ನಮಗೆ ಕೂಡ ಆಗ್ಬೇಕಾದ ಕೆಲಸ ಎಲ್ಲ ಆಗಿಬಿಡ್ತದೆ ಅಲ್ವಾ ಪುಟ್ಟಕ್ಕ? ಅಲ್ಲದಾ? ಹಾ, ಕಾಲ್ ಕುಣಿತದೆ ಹಿಂದೆಯಿಂದ, ಅಮ್ಮ ಏನೋ ಮಾತಾಡ್ತಿದ್ದಾರೆ ಅಂತ ಹೇಳಿ. ಅಲ್ಲದ ದೋಸೆ ನಾನಿ ತಿಂಬದ? ಅಮ್ಮಂಗೆ ಕೊಡು, ಕೊಡು ಅಮ್ಮಂಗೆ, ಅಮ್ಮಂಗೆ ಕೊಡು ಮಗಳು. ತಾ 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 ತಾ. ಹಾ
ನೋಡು, ತನಗೆ ಮ್ಯಾಗೆ ಹಾಕಿ ಕುಳಿಯುವಂತದ್ದು.
ಹಾ, ಗೊತ್ತಾಯ್ತು, ಮನುಷ್ಯ ಜೀವಿ ಅಲ್ಲ.
ಬೆಸಿತು
ಇಲ್ಲಿ ನೋಡಿ, ಅವಳ ದೋಸೆಯನ್ನು ಬಿಟ್ಟು
ಬೆಸಿತು ಮಾರೈತಿ.
ಅಷ್ಟು ಬಿಸಿಲ್ಲ ನೋಡಿದೆ. ಹಾ, ಬಿಟ್ಟು ಅವಳು ದೋಸೆ ಇಡೀ ತಟ್ಟೆಗೆ ಕೈ ಹಾಕ್ಲಿಕ್ಕೆ ಬಂದಿದ್ದಾಳೆ. ಬೇಕಾ ದೋಸೆ? ದೋಸೆ ಬೇಕಾ ಪುಟ್ಟಕ್ಕನಿಗೆ?
ಎಂತ ಮಗ ಅದು?
ತುಂಡು ಕೊಡುದೆ ಅಂತ ಇಡೀ ತಟ್ಟೆ ಕೊಡಿ ಅಂತ ಬಂದಿದ್ದಾಳೆ ಅವಳು.
ನೋಡಿ, ಗೊತ್ತಿಲ್ಲ ಅಲ್ಲಿ ಇಲ್ಲಿ ಬನ್ನಿ.
ಒಳ್ಳೆಯದು.
ಏನು ಗೊತ್ತಿಲ್ಲ, ಎಂತ ನೋಡಿ, ಎಂತ ಎಂತ ಮಾಡೋದು?
ದೋಸೆಯಾ?
ಬೆಸಿತು ಒಂಚೂರು ಹೇಳ್ತಿಲ್ಲ.
ಚೂ ಅದರ ಕೈಗಪ್ಪ ಚೂರಷ್ಟೇ ಅಲ್ಲದ ತೀರಾ ಬೆಶಿಲ್. ಆ ಆ ಆ ಆ ಹೋತು ಹೋತು ದೋಸೆ ಹೋತು, ದೋಸೆ ಹೋತು.
ಗೊತ್ತಿಲ್ಲ ನಾನೇ. ನೋಡು ನೋಡು
ಒಮ್ಮೆ ಅವಳನ್ನು ಹೊರಗೆ ಕರ್ಕೊಂಡು ಹೋಗುವಂತೆ ನೋಡಿ, ಆಗ್ಬೇಕು ಅನುಭವ ಆದಾಗ್ಲೇ ಎಲ್ಲ ಕೂಡ ಗೊತ್ತಾಗುದಲ್ಲ. ಒಮ್ಮೆ ಅವಳನ್ನು ಕರ್ಕೊಂಡು ಹೋಗಿದ್ದೆ.
ನೋಡು ನೋಡು.
ಅವಳು ಚಟ್ನಿ ಹತ್ರ ಬರ್ತಾಳೆ, ನಾವು ದೋಸೆ ತೆಗೆದ್ರೆ ದೋಸೆ ತೆಗೆದ್ರೆ ಚಟ್ನಿ ಹತ್ರ ಹೋಗ್ತಾಳೆ, ಅದೆರಡನ್ನು ತೆಗೆದ್ರೆ ಖಾಲಿ ತಟ್ಟೆ, ಆಮೇಲೆ ಗ್ಲಾಸು, ಆಮೇಲೆ ನೀರಿನ ಚೆಂಬು, ಎಲ್ಲದಕ್ಕೂ ಓಡ್ತಿದ್ದಾಳೆ. ಒಟ್ಟು ಅಮ್ಮನಿಗೆ ಕರ್ಕೊಂಡೋಗು ಕರ್ಕೊಂಡೋಗು ಅಂತ.
ದೋಸೆ ಎಲ್ಲ ತಿಂದಾಯ್ತು, ಮಗಳೊಟ್ಟಿಗೆ ಗಮ್ಮತ್ತಾಯ್ತು. ಅಜ್ಜಿ ಒಮ್ಮೆ ಹೊರಗೆ ಕರ್ಕೊಂಡು ಹೋಗು ಅಂತ ಹೇಳಿದ್ದು ಆಯಿತು. ಸುಮ್ಮನೆ ಹೊರಗಡೆ ಬಂದಿದ್ದೇವೆ. ನಿನ್ನೆ ಮಳೆ ಬಂತಲ್ಲ, ಅದೇ ಬೇಸರ. ಮಳೆ ಬಂದೇನೋ ಹೋಯ್ತು, ಆದರೆ ಬೇಸರ ಇನ್ನೂ ಮುಗಿಲಿಲ್ಲ. ನನ್ನ ಎಡಗಣ್ಣು ಯಾಕೋ ಕೆಂಪಾಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಕೆಂಗಣ್ಣಂತೂ ಅಲ್ಲ ಆಯಿತಾ, ನೋವೆಲ್ಲ ಇಲ್ಲ. ನನಗೆ ಸಾಧಾರಣ ಹೀಟ್ ಆದಾಗೆಲ್ಲ ಒಂದು ಕಣ್ಣು ಕೆಂಪಾಗೋದು ಅಂತ ಸ್ಟಾರ್ಟ್ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ. ಹಾಂ, ಹೊರಗೆ ಬಂದದ್ದೇ ತಪ್ಪಾಯ್ತಾ ಏನೋ ಅಂತ ಕೆಳಗೆ ಬಿಡು ಅಂತ ಆಗ್ತಾ ಉಂಟು. ಅಲ್ಲಿ ಮಣ್ಣು ಹೀಗೆ ಎಲ್ಲ ಕಾಣ್ತಾ ಉಂಟು ನಮ್ಮ ಸುಬ್ಬಕ್ಕನಿಗೆ ನೋಡಿ. ಹ್ಞೂ ಹಾಂ, ಬಿಟ್ಟರೆ ಅವಳೀಗ ಕೆಳಗೆ ಹಾರ್ತಾಳೆ. ಇತ್ತ ಇತ್ತೆ ನಾನು ಮತ್ತೆ ಮಗ ಇಬ್ಬರು ಇಲ್ಲಿ ಅಂಗಡಿಗೆ ಹೋಗ್ತಾ ಇದ್ದೇವೆ ಆಯಿತಾ. ಯಾಕೆ ಇದನ್ನು ಶೇರ್ ಮಾಡ್ತಿದ್ದೇನೆ ಅಂತ ಹೇಳಿದರೆ, ಸಾಧಾರಣ ಈ ಹಳ್ಳಿ ಮನೆಯಲ್ಲಿ ಸಾಮಾನನ್ನೆಲ್ಲ ಸ್ಟಾಕ್ ತಂದಿಡ್ತಾರೆ, ಆಗಾಗ ಪೇಟೆಗೆ ಹೋಗ್ಲಿಕ್ಕಾಗೋದಿಲ್ಲ ಅಂತ ಹೇಳಿ. ನಮ್ಮ ಮನೆಯು ಅದರಿಂದ ಹೊರತಲ್ಲ, ನನ್ನ ತಾಯಿ ಮನೆ ಕೂಡ ಸಾಮಾನನ್ನೆಲ್ಲ ತಂದಿರ್ತಾರೆ ಆಯಿತಾ. ಆದರೂ ಕೆಲವೊಮ್ಮೆ ಅದೋ ಇದೋ ಮಿಸ್ ಆಗೋದು ಅಂತ ಹೇಳಿರ್ತದಲ್ಲ, ಹಾಗೆ ಅಕಸ್ಮಾತಾಗಿ ಬೆಲ್ಲ ಖಾಲಿಯಾಗಿ ಹೋಗಿದೆ. ನನ್ನಮ್ಮ ಸ್ವಲ್ಪ ಉಂಟು ಅಂತ ಅಂದ್ಕೊಂಡಿದ್ರು, ಅದು ಖಾಲಿಯಾಗಿದೆ. ಬೆಲ್ಲ ಬೇಕಾಗಿತ್ತು, ಅದು ಇವನ ಕಿವಿಗೆ ಬಿದ್ದಿತ್ತಾ, ನಾವು ಬೆಲ್ಲ ತರುವ ಅಂತ. ಯಾಕೆ ಗೊತ್ತಾ, ಇಲ್ಲಿ ಅಂಗಡಿ ಹತ್ತಿರ ಉಂಟಾಯ್ತಾ ತಾಯಿ ಮನೆಯಲ್ಲಿ. ಹೋದರೆ ತನಿಗೂ ಏನಾದರೂ ಒಂದು ಸಿಗ್ತದಲ್ಲ ಚಾಕ್ಲೇಟ್ ಅಂತ ಹೇಳಿ. ಅವನಿಗೆ ಗೊತ್ತುಂಟು, ನಾವಿಲ್ಲಿ ಬರ್ತಿರುವಾಗೆಲ್ಲ ತಮ್ಮ ಕರ್ಕೊಂಡು ಹೋಗ್ತಿದ್ದ ಹೀಗೆ. ಆಗ ಅವನಿಗೆ ಗೊತ್ತುಂಟು, ಅಮ್ಮ ನಾವು ಹೋಗುವ ಅಂತ. ನಾನು ಮತ್ತು ತಮ್ಮ ಸಣ್ಣದಿರಬೇಕಿದ್ರೆ ಉಂಟಲ್ಲ, ಹೀಗೆ ಏನಾದರೂ ಸಾಮಾನು ತರಲಿ ತರ್ಲಿಕ್ಕೆ ಹೇಳಿ ಅಂತ ಕಾಯ್ತಾ ಇರ್ತೇವೆ, ಕಾಯ್ತಾ ಇದ್ದೆವು. ಅವ್ರು ಹೇಳಿದ ತಕ್ಷಣ ಇಬ್ಬರು ಚಪ್ಪಲಿ ಹಾಕ್ಕೊಂಡು ರೆಡಿ ಆಯ್ತಾ. ಯಾಕೆ ಗೊತ್ತುಂಟಾ, ಐವತ್ತು ಪೈಸೆ ಚಾಕ್ಲೇಟ, ಒಂದು ರೂಪಾಯಿ ಚಾಕ್ಲೇಟ, ಅಥವಾ ಐದು ರೂಪಾಯಿದು ಒಂದು ಲೇಸ ಹಿಡ್ಕೊಂಡು ತಿಂದ್ಕೊಂಡು ಬರ್ಲಿಕ್ಕೆ ಗಮ್ಮತ್ತಾಗ್ತಿತ್ತಾಯ್ತಾ. ನನ್ನ ಅಪ್ಪ ನನಗೆ ಮತ್ತು ತಮ್ಮನಿಗೆ, ನನಗೆ ಈಗಲೂ ನೆನಪುಂಟು, ನಾನು ಒಂದನೇ ಕ್ಲಾಸಿಗೆ ಹೋಗುವಾಗಲೇ ನನಗೆ ಅಭ್ಯಾಸ ಮಾಡಿ ಮಾಡಿಸಿದ್ರು. ಇಷ್ಟು ರೂಪಾಯಿ ಕೊಟ್ಟು ಇಂಥ ಸಾಮಾನು ತಾವು, ಇಷ್ಟು ಚಿಲ್ಲರೆ ಉಳಿತದೆ, ಹಿಡ್ಕೊಂಡು ಬರಬೇಕು, ಕೊಡದಿದ್ದರೆ ಕೇಳಬೇಕು ಅಂತ ಅಭ್ಯಾಸ ಮಾಡಿಸ್ತಿದ್ರು ಆಯಿತಾ. ನನಗದು ಈಗಲೂ ನೆನಪುಂಟು. ನನ್ನ ಮಗನಿಗೂ ಹಾಗೆಲ್ಲ ಕಲಿಸಬೇಕು ಅಂತ ಆಸೆ. ಎಳವೆಯಲ್ಲೇ ನಾವು ಅದನ್ನು ಕಲಿಸಿದ್ರೆ ಭಾರಿ ಒಳ್ಳೆಯದು. ಒಂದು ಸಾಮಾನ್ಯ ಜ್ಞಾನ ಅಂತ ಹೇಳೋದು ಎಲ್ಲರಿಗೂ ಬೇಕಲ್ಲ. ಒಂದು ರಿಕ್ಷಾ ಬರ್ತಾ ಉಂಟು, ಇದೇನು ಭಟ್ರ ಮಗಳು ಮೊಬೈಲ್ ಹಿಡ್ಕೊಂಡು ಹೋಗ್ತಿದ್ದಾಳೆ ಅಂತ ಅಂದ್ಕೊಳ್ಬೋದೀಗ.
ಹೌದು, ಅದು ಗೊತ್ತಿರೋರ ರಿಕ್ಷಾವೇ. ಈಗ ನಾವು ದೂರ
ಪುಳ್ಳ ನಾನೆಗೆ
ಆ ಪುಳ್ಳನ ಮನೆಗೆ ಬಂದದ್ದಪ್ಪ, ಈಗ ದೂರ
ಮಚ್ಚಿ ಮನೆಗೆ,
ನಿನ್ನ ತಲೆ ಅಂಗಡಿಗೆಲ್ಲ.
ಅಂಗಡಿಗೆ ಮಚ್ಚೊಳಗೆ
ಹ್ಮ್, ಈಗ ಮಚ್ಚಿ ಮೇಲೆ ನೆನಪಾಗಿದೆ. ಎಂತ ಹಣ ಎಲ್ಲಿ ಉಂಟೀಗ? ಪೈಸೆ ಎಲ್ಲಿದ್ದು
ಇದಲ್ಲಿ
ತೋರ್ಸು. ಅಲ್ಲಿ ಉಂಟಾ? ಸರಿ ಸರಿ.
ಅದೇ
ಹಾಂ, ಅವನ ಕೈಯಲ್ಲಿ ಉಂಟು. ಈಗ ಅಂಗಡಿಗೆ ಹೋಗುದು, ಸಾಮಾನು ತರೋದು, ಒಟ್ಟಿಗೆ ನಮಗೆ ಏನಾದರೂ ಕಾಣಿಕೆ ಬೇಕಾಗ್ತದೆ, ಕಾಣಿಕೆ ಅಂಗಡಿಗೆ ಹಾಕಿ ತಿನ್ಲಿಕ್ಕೆ ತರೋದು.
ಡಿಜೆ ಅಂತ
ನಾವು ಪುಟ್ಟಕ್ಕನನ್ನು ನಿದ್ದೆ ಮಾಡಿಸಿ ಹೊರಟದ್ದಾಯ್ತಾ. ತಂಗೆಂತ ಮಾಡುಗು ಮಗ ಎದ್ದರೆ?
ಈಗ ಈಗ ತಂಗಿದ್ದು ಕೂಗು, ತಂಗಿಗ ಎದ್ದು ಕೂಚಿಗು.
ಎಂತ ಹೇಳಿ ಎಂತ ಹೇಳಿ?
ನಾನು ಹೋಗ್ತಾ ಇದ್ದೇನೆ.
ಹಾಂ, ನೀನು ಹೋಗ್ತಾ ಇದ್ದೇಳಿ ತಂಗಿ ಕೂಗುಗ ಕರ್ಕೊಂಡು ಬರಕ್ಕಿತ್ತಲ್ಲ, ಎಂತ ಕರ್ಕೊಂಬಂದಿಲ್ಲ?
ಅದು ಅಲ್ಲಿ ಜಾಯ್ಬೇಕು ಹೇಳ್ತು.
ಗೊತ್ತಾಯ್ತು, ಅವಳಲ್ಲಿ ಹಾಲು ಬೇಕು ಅಂತ ಹೇಳ್ತಾಳೆ, ಅದಕ್ಕೆ ಅವಳನ್ನು ಕರ್ಕೊಂಡು ಬರಲಿಲ್ಲ ಅವನು. ಏನು ಮಂಡೆ.
ಶಾಲೆ ಒಂದು ದೇವಾಲಯ, ಕೈ ಮುಗಿದು ಒಳಗೆ ಬಾ. ಮಾತಾ ಪಿತರರೇ ಬೇಕು ಬೇಕು ನಮಿಸಿ, ಮಕ್ಕಳಿಗೆ ಮೊದಲು ಮಾನವತೆ ಕಲಿಸಿ, ಬದುಕಲು ಬೇಕು ಶಿಕ್ಷಣ, ಬಾಳಲಿ ಬೇಕು ಸಂಸ್ಕೃತಿ.
ಆ ಅಪ್ಪನಲ್ಲಿ ಸೋಡಾ ತರ್ಲಿಕ್ಕೆ ಹೇಳಿದ್ದೆ ಆಯ್ತಾ, ಲೈಮ್ ಸೋಡಾ ಮನೆಯಲ್ಲೇ ಮಾಡುವ ಅಂತ ಹೇಳಿ. ಅಪ್ಪನಿಗೆ ಸ್ವಲ್ಪ ಉಪಕಾರ ಆಗಲಿ ಅಂತ ಹೇಳಿ ನಾನಿಲ್ಲಿ ಸಕ್ಕರೆನ ಕರಗಿಸ್ತಾ ಕೂತಿದ್ದೇನೆ. ನಮ್ಮ ಪುಟ್ಟಕ್ಕ ಸಕ್ಕರೆ ಕರಗಿಸುವಲ್ಲಿ ಎರಡೆರಡು ಸಲ ಆಚೆ ಬಿಟ್ಟಾಯ್ತಾ, ಅಲ್ಲಿ ಬಿಟ್ಟಿದ್ದೆ, ಅಲ್ಲಿಂದ ಇಲ್ಲಿ ತನಕ ಬಂದಿದ್ದಾಳೆ. ಇನ್ನು ಹೇಗೆ ಇವಳಿಂದ ನಾನು ತಪ್ಪಿಸಿಕೊಳ್ಳುದು ಅಂತ ನನಗೆ ಗೊತ್ತಿಲ್ಲ. ನಾನೇ ಮೇಲೆ ಕೂತ್ಕೊಳ್ಬೇಕಷ್ಟೆ. ನಾನು ಮೇಲೆ ಕೂತ್ಕೊಂಡ್ರೆ ಮೈ ಅಂತ ಹೇಳ್ತಾಳೆ. ನಾನೇನಾದ್ರೂ ಮಾಡ್ಲಿಕ್ಕೆ ಹೊರಟ್ರೆ ಬಿಡುದೇ ಇಲ್ಲ ನಮ್ಮ ಪುಟ್ಟಕ್ಕ. ಇಲ್ಲಿ ನೋಡಿ, ನಾನಾಗ ಜ್ಯೂಸ್ ಮಾಡುದು ಅಂತ ಹೇಳಿದ್ದಲ್ಲ, ಇವನೊಬ್ಬ ಭಾರಿ ಜ್ಯೂಸ್ ಭಟ್ಟ ಆಯ್ತಾ. ಜ್ಯೂಸ್ ಅಂತ ಹೇಳಿದ್ರೆ ಆಯ್ತು, ಮಾಮ ಬತ್ತ ನಿಲ್ಲು, ಮಾಮ ಬತ್ತ ಬತ್ತ.
ಮಾಮೇಲಿದ್ದ
ಹಾಗೆ ಲೈಮ್ ಸೋಡಾ ಮಾಡುದಲ್ಲ, ಗ್ಲಾಸ್ ಎಲ್ಲ ರೆಡಿ ಮಾಡಿಟ್ಟು ಕೂತಿದ್ದಾನೆ. ಹಾಗೆ ಇವತ್ತು ಪಿಜ್ಜಾ ಮಾಡಿದ್ದೇನೆ ಇಲ್ಲಿ.
ಸಕ್ಕರೆ ಸಕ್ಕರೆ ಸಕ್ಕರೆ
ಪಿಜ್ಜಾದ ರೆಸಿಪಿಯನ್ನು ನಾನು ನಾಳಿನ ವ್ಲಾಗಲ್ಲಿ ಹಾಕ್ತೇನೆ ಆಯ್ತಾ, ಯಾಕಂತ ಹೇಳಿದ್ರೆ ಅದು ತುಂಬ ಲೆಂತಿಯಾಗಿ ಬಿಡ್ತದೆ ವಿಡಿಯೋ. ಇವತ್ತು ನಿಮಗೆ ಮೆಂತೆ ದೋಸೆ ರೆಸಿಪಿ ಕೂಡ ಹಾಕಿದ್ದೇನಲ್ಲ, ಹಾಗಾಗಿ ಪಿಜ್ಜಾದ ರೆಸಿಪಿಯನ್ನ ನಾಳಿನ ವ್ಲಾಗಲ್ಲಿ ಹಾಕ್ತೇನೆ.
ಸಕ್ಕರೆ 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 ಸಕ್ಕರೆ.
ನೀವು ಸುಮಾರು ಜನ ಕೇಳಿದ್ರಿ ನನ್ನಲ್ಲಿ. ಈಗ ಇವನಿಲ್ಲಿ ಜ್ಯೂಸ್ ಕುಡಿಲಿಕ್ಕೆ ಕಾಯ್ತಾ ಇದ್ದಾನೆ.
ಅರ್ಚನ ಗಣ
ಹಾಗೆ ಮಾವ ಬರ್ಬೇಕಷ್ಟೇ. ಮಾವ ಅಂದ್ರೆ ನನ್ನ ತಮ್ಮ.
ಯಾರಿಗೆ ಬೇಡದ ಗಣಿತಿಕ ಯಾರಿಗೆ ಬೇಕು?
ಈಗ ಎಂತ ಮಾಡುದು ಮಗನ?
ದುಸ್ತನಿ.
ಎಂತ ಜ್ಯೂಸ್ ಇದು?
ಗೊತ್ತಿಲ್ಲ.
ಆ
ನೀವು ಬರಿದು.
ಹಾ, ಮತ್ತೆ ನಿಂಬೆಹಣ್ಣೆಲ್ಲ ಜ್ಯೂಸ್ ಹಾಕಿ ಲೈಮ್ ಸೋಡಾ ಮಾಡುದು. ಗೊತ್ತಿಲ್ಲ ಅಂತ ಎಂತ ಕೇಳಿದ್ರೆ ಗೊತ್ತಿಲ್ಲ ಅಂತಂದು ಹೇಳಿಕ್ಕೆ ಸುಲಭದಲ್ಲಿ ಕಲ್ತಿದ್ದಾನೆ. ಆಮೇಲೆ ಪ್ರಶ್ನೆ ಮಾಡುದಿಲ್ವೇ? ಅವನ್ ಸಹ ಏನಾದ್ರೂ ಕೇಳುವಾಗ ಗೊತ್ತಿಲ್ಲ ಅಂತ ಹೇಳ್ಬೇಕು ಅಲ್ಲ ಮಗ?
ಹ್ಮ್ ಅಪ್ಪ.
ಹಾ, ಅಪ್ಪು.
ಅಟ್ಟಿ.
ನೋಡಿ, ಪಿಜ್ಜಾ ರೆಡಿ ಆಗಿದೆ. ಹೇಗಾಗಿದೆ ಪಿಜ್ಜಾ?
ಸೂಪರ್ ಉಂಟು,
ಕೇಳುವ ಮೊದಲೇ ಹೇಳಿಬಿಟ್ಟದಲ್ಲ.
ಸೂಪರ್ ಉಂಟು.
ಸೂಪರ್ ಆಗಿದೆ. ಹೋಟ್ಲಲ್ಲಿ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಬಂದಿದೆ.
ಆಯ್ತು, ಬೆಸ್ಟ್.
ನೀವು ಹೋಟೆಲ್ ಯಾವಾಗ ತಿಂದಿದ್ದೀರಿ?
ಪಾಪ ತಿಂದಿದ್ದಾರೆ ಅವರು, ನೀವೆಂತ ಆಗಿಲ್ಲ ಹೇಳುದಪ್ಪ ಅಲ್ಲಪ್ಪ.
ನಾನು ತಿಂದಿದ್ದೇನೆ. ಹ್ಞೂ.
ಇವನು ಪಿಜ್ಜಾ ತಿನ್ಲಿಲ್ಲ, ದೋಸೆ ತಿಂದಿದ್ದಾನೆ ಅವನು. ಹಾಗಾಗಿ ಮುದಿಯಜ್ಜಿ, ಪಿಜ್ಜಾ ಹೇಗಾಗಿದೆ?
ಚೆನ್ನಾಗಾಯ್ತು, ಹ್ಞೂ
ಹ್ಮ್
ಮುದ್ದೆ ಅಜ್ಜಿ, ಅದು ಅವನಿಗೆ ಮುದ್ದೆ ಅಜ್ಜಿ.
ಸೂಪರ್.
ಮುದಿಯಜ್ಜಿ ಪಕ್ಕದಲ್ಲಿ ಕೂತದಲ್ಲ, ಹಾಗೆ ಹೇಳಿದ್ದು. Pizza party going to end here. ನೋಡಿ ಇಲ್ಲಿ ಪಿಜ್ಜಾ ಬೇಡ ಅಂತ ಹೇಳಿದವರಲ್ಲಿ ಪಿಜ್ಜಾ ತಿಂತ ಇದ್ದಾರೆ.
ಅದರಲ್ಲಿ ಅವಲಕ್ಕಿ
ಹೊರಗೆ ಗುಡುಕ್ತಾ ಉಂಟಾಯ್ತಾ,
ಎಷ್ಟಿದ್ದು
ನೋಡಿ.
ಹಾಗೆ ನೋಡಿ ನೋಡಿ ಕಿವಿಗೆ ಕೈ ಹಿಡ್ಕೊಂಡು ಪಾಪ ತಿಂತಿದ್ದಾನೆ.
ಅಕ್ಷರ ದೋಸೆ ಬೇಕು.
ಹೇಳು.
ಭಾಷಣ ಹೇಳಿ ಬಂದೆ ಮಾವ.
ಹೇಳು ನೀನು.
ಭಾಷಣ ಹೇಳಿದೆ, ನೀ ಹೇಳಿದ್ದಲ್ಲ ಭಾಷಣ ಹೇಳ್ಬೇಕು, ಹೇಳಿದೆ ಭಾಷಣ.
ನನಗೆ ಹೇಳಕ್ಕೋ.
ಎಂತ ಹೇಳಕ್ಕೂ?
ಸಾಮಾನ್ಯ ಅಧ್ಯಕ್ಷರೇ
ಸಾಮಾನ್ಯ ಸಾಮಾನ್ಯ ಅಧ್ಯಕ್ಷತೆ
ಅಲ್ಲ, ಸನ್ಮಾನ್ಯ ಅಧ್ಯಕ್ಷರೇ.
ನಿನ್ನ ಆ ಹೇಳು.
ಮಾನ್ಯ ತೀರ್ಪುಗಾರರೇ, ಇಲ್ಲಿ ಇರುವಂತಹ ಭಾರ್ಗವನ್ನವರೇ, ಹಂಗೆ ಮತ್ತೆ ಹೆಂಗೆ
ಮತ್ತೆ ಹೆಂಗೆ
ನಿನಗೆ ಬಾ
ಎಂತ ಮಾವ ಮಾವನ್ ಎಂತ ಹೇಳಿದ್ದ?
ಎಂತರ ಮಾವ ಮೊನ್ನೆ ಹೇಳಿದ್ದು?
ಪದ್ಯ ಹೇಳಿದ್ದ
ಭಾಷಣ ಹೇಳು.
ವೀರ ಸಾವರ್ಕರ್, ಸಾವರ್ಕರ್ ಸಾರಿ.
ಮಾವ ಭಾಷಣ ಅಲ್ಲ, ಪದ್ಯ. ಮಾವ ಪದ್ಯ ಹೇಳಿದ್ದು,
ಬಗ್ಗೆ ಹೇಳು.
ಪದ್ಯ ಹೇಳಿದ್ದು ಮಾವ.
ಆ ಪದ್ಯ ಹೇಳು.
ಅನಂತ ಪದ್ಯ ಹೇಳಿದ ನನಗೆ ಮರ್ತೋಯ್ತು.
ಚೆನ್ನಪ್ಪ ಚೆನ್ನಗೌಡ.
ಹಾ,
ನೀ ನಿನ್ನೆಂತ ಹೇಳಿ ಬಂದಿದ್ಯಾ?
ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ ತಂದೇನಾ ತಂಗಿ ನೀರಿಗೆ ಹರಟೇನಾ.
ಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ
ಅದು ನೋಡಿಲ್ಲ
ಅದು ಹಚ್ಕೊಂಡ್ರೆ ದೊಂಡೆಗದ್ದು.
ಕೊಡನ. ಆಯ್ತು, ಅದ ಪದ್ಯ ಗೊಂತಿದ್ದು ಮಾವನಕ್ಕಿಂತ
ಅಕ್ಷಯ
ನಿನ್ನ ನಾಮ ಹೇಳು.
ನನಗಿಲ್ಲಪ್ಪ ಸರ್ ನನ್ನ ಕಡೆ.
ಹೇಳಿದ್ದಲ್ಲ ಮಾವ ಈಗ.
ಎಂತ ನೀನು ಎಂತ ಬೇಕಿನ್ನು?
ಪ್ಲೀಸ್ ಹೇಳು.
ಎಂತ ಹೇಳಕ್ಕು?
ಚೆನ್ನಪ್ಪ ಗೌಡ.
ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ, ಚಂದಕ ತಂದೇನಾ ತಂಗಿ ನೀರಿಗೆ ಬಂದೇನಾ. ಹೇಳು ಈಗ ನೀನು ಹೇಳು.
ಚಂದಕ ಬಂದ
ಚೆನ್ನಪ್ಪ ಚೆನ್ನಗೌಡ ಕುಂಬಾರ ಮಾಡಿದ ಕೊಡನವ್ವ.
ಇಲ್ಲ.
ಹ
ತಂಗ ನೀರಿಗೆ ಬಂದ.
ಎಂತ ಮಗ?
ಪಾಪ, ಅದಕ್ಕೆ ಹೆದರಿಕೆ ಆಗ್ತದೆ.
ತಂಗ ನೀರಿಗೆ ಬಂದ.
ತಿಂಡಿ ಕಟ್ಟ ಕೊಡಿ ಹಿಡಿದ ಹತ್ತನೇ ಸತಿ ಕೇಳ್ತಾ ಇದ್ದಾನೆ.
ತಿಂಡಿ ಕಟ್ಟಲ್ಲ ನಿಂಗೆ ಬೇಕಾದ್ದು, ತಕೋ,
ಹಾ ಸಾಕು, ಇನ್ನೆಂತ ಬೇಡ ನಿಂಗೆ.
ತಿನ್ನು ತಿನ್ನು.
ಇದ್ರಲ್ಲಿ ಸುಮಾರು ಉಂಟು, ಎಂತ ತಿನ್ನೋದು? ಎಂತ ಮಾಡ್ತಾ ಅಣ್ಣ?
ನಾನಿಷ್ಟೊತ್ತು ಮಕ್ಕಳ ಜೊತೆ ಆಟ ಆಡ್ತಿದ್ನ, ಈಗ ತಮ್ಮ ಬಂದ, ಹಾಗೆ ಅವರನ್ನ ಅವನ ಕೈಗೆ ಒಪ್ಪಿಸಿ ನಾನು ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಬಂದೆ ಆಯ್ತಾ. ದೊಡ್ಡ ಎಂತ ಇಲ್ಲ, ವಾಪಸ್ ಅದನ್ನೇ ಹೇಳ್ತೇನೆ ಅಂತ ಅಂದ್ಕೊಳ್ಬೇಡಿ. ನಿನ್ನೆಯ ಮಳೆ ಇವತ್ತು ಬಂದು, ಇವತ್ತಿನ ಮಳೆ ನಿನ್ನೆಲ್ಲಾರಿದ್ದಿದ್ರೆ ಪಿಲಿಗೊಬ್ಬಿಗೆ ಹೋಗ್ಬೋದಿತ್ತು ಅಂತ ಅಷ್ಟೇ ಆಯ್ತಾ.
ಇಲ್ಲ, ಪಿಲಿಗೊಬ್ಬ ಸೈಡಿಗೆ ಹಾಕು.
ಹಾ,
ನಿಂಗೆ ಕಿವಿಂದ ನೆಟ್ಟಿಗೆ ತೆಗಿಲಿಕ್ಕೆ ಗೊತ್ತುಂಟಾ?
ಎಂತದು ಎಂತದು ಬೇಡ, ಅದು ಚೈ ಅಂತ ಹೇಳ್ತದೆ, ಬೇಡ.
ಕಿವಿನ ಚೈನೀಸ ಇಲ್ಲ, ಪುಯ್ಸ ಇಲ್ಲ, ಅದು ನಾನೇ ಹೇಳಿಕೊಡ್ತೇನೆ, ನೀನೇ ತೆಗಿಬೋದು ಮತ್ತೆ.
ಬಾಯಲ್ಲಿ ನೋಡ ಹಾಗಾದ್ರೆ.
ಈಗ ನೋಡು,
ಬೇಡ, ಅದು ಬೇಡ, ನೀನ್ ಕಿವಿನೆಲ್ಲ ತೆಗೆಯೋದು ಬೇಡ, ನಾವು ಲಾಗಲ್ಲಿ ಬೇಕಾದ್ರೆ ಮಾತಾಡುವ.
ಏಕ ಈಗ ನೋಡು, ಇಲ್ಲಿ ಹೀಗೆ ಹಿಡ್ಕೊಳ್ಬೇಕು.
ಹಾ ನೋಡ ನೋಡ ಹೇಗೆ.
ನಿಂಗೆ ಸೌಂಡ್ ಕೇಳ್ತ? ಇಲ್ಲಿ ಹೀಗೆ ಸೌಂಡ್ ಕೇಳ್ತದೆ ಗೊತ್ತಿಲ್ಲ ನಿಂಗೆ?
ಹಾ ಹಾ
ನೋಡು
ಆ ಬಂತು.
ಅಂತ ನಿನಗೆ ಬರಿಸ್ತೇನೆ ಈಗ.
ಬೇಡ ಬೇಡ, ಅದು ಚೈ ಹೇಳ್ತದೆ.
ನಾ ಎಂತ ನಂಗೆ ಚೊಯ್ ಹೇಳ್ತಾ ಈಗ?
ನಮ್ಮದು ಅರ್ಧದಲ್ಲಿ ಕಟ್ಟಾಯ್ತು. ಅಮ್ಮ ಏ ಮಗಳು ಮಗಳು ಅಂತ ಕರೆಯುವಾಗ ಎಂತ ಅಂತ ಕೇಳಲಿಕ್ಕೆ ವಿಡಿಯೋ ಒಮ್ಮೆ ಕಟ್ ಮಾಡಬೇಕಾಗಿ ಬಂತು. ಹಾ ಈಗ ಹೇಳು.
ಇನ್ನೊಮ್ಮೆ ನೆಟ್ಟಿಗೆ ಬರ್ಲಿಕ್ಕಿಲ್ಲ, ಅದು ಹೋಯ್ತು.
ಹಾ ಬೇಡ, ನಂಗೆ ಧೈರ್ಯ ಇಲ್ಲ.
ಇನ್ನು ನಿಂಗೆ ತೆಗೆದು ತೋರಿಸ್ತೇನೆ ಬೇಕಾದ್ರೆ. ಒಮ್ಮೆ ಒಮ್ಮೆ ಒಂದೇ ಕಿವಿ ಒಮ್ಮೆ ನೋವಾದ್ರೆ ಒಮ್ಮೆ ಮತ್ತೆ ಮಾಡ್ಲಿಕ್ಕಿಲ್ಲ.
ನೋವಾದ್ರೆ
ಈಗ ಇಲ್ಲಿ ಹೀಗೆ ಹಿಡ್ಕೊಳ್ಬೇಕು, ಅಲ್ಲ ಇಲ್ಲಿ ಹೀಗೆ ಹಿಡ್ಕೊಳ್ಬೇಕು.
ಪ್ರಯೋಗ ಅಲ್ಲ ಅಲ್ಲ. ಹಾ ಆ
ಹೇಗೆ ಟಕ್ಕ ಅಷ್ಟೇ.
ಹೋಯ್ತು ನೋಡ, ಈಚೆ ಸೈಡ್ ಇತ್ತೀಗ.
ಆಚೆ ನೀನೇ ತೆಗಿ.
ನನಗೆ ಅದು ಟ್ರಿಕ್ ಐಡಿಯಾ ಎಲ್ಲ ಗೊತ್ತಿಲ್ಲ.
ಇಲ್ಲ ಎಂತ ಇಲ್ಲ, ಇಲ್ಲಿ ಈ ತುದಿ ಹಿಡ್ಕೊಂಡು ಇಲ್ಲಿ ಹೀಗೆ ಎಳೆದ್ರೆ ಆಯ್ತು, ಬರ್ತದೆ.
ಆಯ್ತು, ಈಗ ನೀನು ತೆಗಿ, ಮತ್ತೆ ನಾನು ಪ್ರಯತ್ನ ಪಡ್ತೇನೆ. ನಿಲ್ಲು ನಿಲ್ಲು. ಹಾ ತೆಗಿ.
ಈಗ ಇಲ್ಲಿ ಈಗ ಹಿಡ್ಕೊಳ್ಳೋದು,
ಏನು ಇಲ್ಲಿ ಕಾಣ್ಬೇಕಲ್ಲ ವೀಕ್ಷಕರಿಗೆ.
ಅವರು ಮಾಡ್ತಾರೆ ಅಷ್ಟೇ. ಟಕ್
ಅಷ್ಟೇ, ಒಂದು ಟಕ್ ಅಂತ ಬರ್ತದೆ ಸ್ಪ್ರಿಂಗ್ ಎಳ್ದಾಗೆ.
ಸ್ಪ್ರಿಂಗ್ ಅಂತ ಕಿವಿಯಲ್ಲಿ ಸ್ಪ್ರಿಂಗ್.
ಅಲ್ಲ, ಒಂದು ಟಪ್ ಅಂತ ಒಂದು ಹೇಳಿದ್ರೆ ಬರ್ತದಲ್ಲ ಆ ಥರ.
ಹಾ ಅಷ್ಟೇ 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 ಅಷ್ಟೇ.
ಯಪ್ಪ, ಅದು ಸ್ವಲ್ಪ ನೋವಾಯ್ತು.
ಸ್ವಲ್ಪ ಬಿಸಿ ಆಯ್ತಾ ಅಂತಲ್ಲ. ಈಗ ನಿಂಗೆ ತೆಗಿಬೇಕಾ? ತೆಗಿಬೇಕಾ?
ಬಿಡು ಬಿಡು, ಅವಳ ಸಹವಾಸಕ್ಕೆ ಹೋಗ್ಬೇಡ, ಅದು ಬುಳ್ಪೆಲು ಮಾಲೆ.
ಹಾ, ಅವಳು ಮತ್ತೆ ಹೋಗಿದ್ರೆ, ಅದು ಮತ್ತೆ ಕೂಗಿದ್ರೆ ನಾನು ಮನೆ ಬಿಟ್ಟು ಹೋಗ್ಬೇಕು,
ಇಲ್ಲೇ ಇಲ್ಲ, ನೀ ಮನೆ ಬಿಟ್ಟು ಹೋಗ್ಬೇಕಷ್ಟೆ.
ನಾನು ಮನೆ ಬಿಡ್ಬೇಕಷ್ಟೇ.
ಹೌದು, ಭಾಷಣ ಹೇಗೆ ಮಾಡಿದ್ದಿವತ್ತು?
ಭಾಷಣ ಚಂದ ಮಾಡಿದೆ, ನನಗೆ ಭಯಂಕರ ಕೆಮ್ಮಲಿಕ್ಕೆ ಬರ್ತಿತ್ತು.
ಹ್ಞೂ ಕೆಮ್ಮಿದ್ಯಾ?
ಕೆಮ್ಮಿಂದಾಗಿ ಕೆಮ್ಮಿ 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 ಲಾಸ್ಟಿಗೆ ಹೋಗಿ ಮಾಡಿದೆ.
ಕೆಮ್ಮಿ ಕೆಮ್ಮಿ ಮಾಡಿದ್ಯಾ?
ಕೆಮ್ಮಿ ಎಲ್ಲ ಆಗಿ ಕೆಮ್ಮುದು ನಿಂತ ನಂತರ ಹೋಗಿ ಮಾಡಿದೆ ಅಂತ.
ಹಾಂ ಹಾಗೆ.
ಹಾಗೆ ಎಂತ ಆಗ್ತದೆ ಗೊತ್ತಿಲ್ಲ.
ಹ್ಞೂ ಅಷ್ಟೇ.
ಅಷ್ಟೇ ಅಷ್ಟೇ.
ವಿಡಿಯೋ ಏನಾದರೂ ಉಂಟಾ? ವಿಡಿಯೋ ಮಾಡಿದ್ಯಾ ಅಂತ ನಾನು ಕೇಳಿದ್ದಾಯ್ತು ಆಗ ಬಂದಾಗೆ, ಭಾಷಣ ಮಾಡಿದ್ಯಲ್ಲ ವಿಡಿಯೋ ಇದ್ದರೆ ಕೊಡು ಅಂತ. ಯಾರೊಬ್ಬರು ಫ್ರೆಂಡ್ ಮಾಡಿದ್ದಾನೆ, ಸರಿ ಕಳಿಸ್ತಾನೆ ಅಂತ. ಇವನು ನನ್ನದು ಅವನದ್ದು ಒಂದು ಕಸಿನ್ ಗ್ರೂಪ್ ಉಂಟು.
ಅದರಲ್ಲಿ ಹಾಕಿದ್ದಾನೆ. ಆ ಸರಿ, ಭಾಷಣ ಮಾಡಿದ್ದು ಬಂತಂದ ಎರಡು ಸೆಕೆಂಡಿನ ವಿಡಿಯೋ.
ಅದು ಆ್ಯಕ್ಚುಲಿ ವಿಷಯ ಆಗಲ್ಲ, ನಾನೆಂತ ಯಾರೊಟ್ಟಿಗೆ ವಿಡಿಯೋ ಮಾಡ್ಲಿಕ್ಕೆ ಅಂತ ಹೇಳಲಿಲ್ಲ. ನನಗೆ ಈ ಕೆಮ್ಮುದೊಮ್ಮೆ ನಿಲ್ಲಿಸಿ ಅಲ್ಲಿ ಭಾಷಣ ಮಾಡಿದ್ರೆ ಸಾಕು ಅಂತ ಆಯಿತು. ನಾನು ಭಾಷಣ ಮಾಡುವಾಗ ಅಲ್ಲಿ ಒಬ್ಬ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ಅವ ಬಂದು ಹೀಗೆ ತೆಗ್ದಾಗ ಆಯ್ತು, ಅವ ಫೋಟೋ ತೆಗ್ದೆ ಅಂತ ನಾಗ್ರಹಿಸಿದ್ದು. ಹಾಗೆ ಅವನ ಹತ್ರ ಕೇಳಿದ್ದು ಒಂದು ಫೋಟೋ ಉಂಟ ಕಳಿಸು ಅಂತ. ಅದು ನೋಡಿದ್ರೆ ಅವ ಅಂತ ಎರಡರಿಂದ ಸೆಕೆಂಡ್ ಹೀಗೆ ಕ್ಯಾಪ್ಚರ್ ಮಾಡಿದ್ದು ವಿಡಿಯೋ ಉಂಟು ಅಷ್ಟೆ ಅಂತ ನಾನು ಭಾಷಣ ಮಾಡಿದಂತ ಗೊತ್ತಾಯ್ತಲ್ಲ, ಪ್ರೂಫ್.
ಓ, ಪ್ರೂಫ್ ಆಯ್ತು. ಹಾಗೆ ಇದಾಗಿತ್ತು ನಮ್ಮ ಸೋಮವಾರದ ವ್ಲಾಗ್.
ಮಂಗ್ ಸೋಮವಾರ ಸೋಮವಾರ
ನನಗೊಂದು ವಾರ ನೆನಪಾಗ್ಲಿಕ್ಕಿಲ್ಲ ಅಂತ. ಸರಿ, ಇದಾಗಿತ್ತು ನಮ್ಮ ಸೋಮವಾರದ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ.
ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡು.
ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ.